ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದಿರ್ತಕ್ಕಂಥ ರಾಜಧಾನಿಯೊಳಗೆ ದರೋಡೆ ಭಾಳಷ್ಟು ಶಾಕನ್ನು ಉಂಟು ಮಾಡಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ. ಏನತ್ತಂದ್ರೆ, ರಾಜಧಾನಿ ಒಳಗೆ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ದರೋಡೆ ಮಾಡಿರ್ತಕ್ಕಂಥದ್ದು. ಇದು ಎಲ್ಲರಿಗೂ ಕೂಡ ಆ, ಬಹುದೊಡ್ಡ ಒಂದು ಶಾಕ್ ಅನ್ಬೋದು. ಯಾಕಂತಂದ್ರೆ ಈ ದರೋಡೆಕೋರರು ಬಂದಿದ್ದು ಆರ್ ಬಿ ಐ ಅಧಿಕಾರಿಗಳು ಅಂತಕ್ಕಂಥ ಒಂದು ಸೋಗಿನೊಳಗೆ ಬೆಂಗಳೂರಿನ ಫ್ಲೈಓವರ್ ಮೇಲೆ ದರೋಡೆ ದರೋಡೆಯನ್ನು ಮಾಡೋದಕ್ಕೆ ಬಂದಿರತಕ್ಕಂಥದ್ದು. ಆ ಒಂದು ಫ್ಲೈಓವರ್ ಮೇಲೆ ಯಾವುದೇ ರೀತಿ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇರೋದಿಲ್ಲ ಅನ್ನೋದನ್ನು ಮೊದಲೇ ಖಚಿತಪಡಿಸಿಕೊಂಡು ಆ ಒಂದು ಫ್ಲೈಓವರ್ ಮೇಲೆ ಬಂದು ದರೋಡೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದು. ಅದೇ ಒಂದು ಫ್ಲೈಓವರ್ ಮೇಲೆ ಆ ಎ ಟಿ ಎಮ್ಗೆ ಹಣ ತುಂಬೋದಕ್ಕೆ ಹೋಗ್ತಿರ್ತಕ್ಕಂಥ ಒಂದು ವಾಹನವನ್ನು ತಡೆದು, ಅದರೊಳಗಿರ್ತಕ್ಕಂಥ ಗನ್ಮ್ಯಾನನ್ನು ಆ ಫ್ಲೈಓವರ್ ಮೇಲೆ ಇಳಿಸಿ, ಆನಂತರ ಆ, ಸ್- ಉಳಿದ ಸಿಬ್ಬಂದಿಯನ್ನು ಸ್ವಲ್ಪ ಮುಂದೆ ಕರ್ಕೊಂಡು ಹೋದ ನಂತರ ಅಲ್ಲಿ ಆ ಒಂದು ಹಣವನ್ನು ನೀವು ಅನುಮಾನಾಸ್ಪದವಾಗಿ ಹೆಚ್ಚಿಗೆ ಹಣವನ್ನು ಸಾಗಾಣಿಕೆ ಮಾಡತ್ತೀರಿ ಅಂತ ಹೇಳಿ ಎನ್ಕ್ವೈರಿ ಎನ್ಕ್ವೈರಿ ಮಾಡೋ ರೀತಿ ಎನ್ಕ್ವೈರಿ ಮಾಡಿ, ಆ ಒಂದು ವಾಹನದೊಳಗಿರ್ತಕ್ಕ ಎ ಟಿ ಎಮ್ ಏನು ಎ ಟಿ ಎಮ್ಗೆ ತೊಗೊಂಡು ಹೊಂಟದಲ್ಲ ಹಣವನ್ನು, ಆ ವಾಹನದೊಳಗೆ ಇರ್ತಕ್ಕಂಥ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣವನ್ನು ಈ ದರೋಡೆಕೋರರು ತಮ್ಮ ಒಂದು ಕಾರ್ನೊಳಗೆ ಹಾಕೊಂಡ ಆ ಒಂದು ದುಡ್ಡನ್ನು ತೆಗೆದುಕೊಂಡ ಅಲ್ಲಿಂದ ಪರಾರಿಯಾಗಿರ್ತಕ್ಕಂಥದ್ದು. ಇವರು ಪರಾರಿ ಪರಾರಿಯಾಗಿರ್ತಕ್ಕಂಥದ್ದು ಡೆ ಬೆಂಗಳೂರಿನೊಳಗೆ ಡೈರಿ ಸರ್ಕಲ್ ಬಳಿ. ಅಲ್ಲಿಂದ ಪರಾರಿಯಾಗಿ ಇವರು ತಮಿಳುನಾಡು ಕಡೆ ಹೋಗಿರ್ಬೋದು ಅಂತಕ್ಕಂಥ ಶಂಕೆ ಕೂಡ ಐತಿ. ಇದನ್ನು ಬೆನ್ನತ್ತಿ ಬೆಂಗಳೂರಿನ ಪೊಲೀಸರು ಕೂಡ ತನಿಖೆಯನ್ನು ನಿನ್ನೆ ಆರಂಭ ಮಾಡ್ಯಾರ. ಈ ಒಂದು ತ ದರೋಡೆಯನ್ನು ಆದಷ್ಟು ಬೇಗ ಹಿಡಿತಾರೋ ಅಂತಕ್ಕಂಥ ನಂಬಿಕೆ ಕೂಡ ಐತಿ. ಆದ್ರೆ ಈ ಒಂದು ದರೋಡೆಕೋರರು ಅವ್ರ ಚಾಕಚಕ್ಯತೆಯನ್ನು ನಾವು ವಿಚಾರ ಮಾಡಿದಾಗ ಎಷ್ಟು ಇವ್ರು ಪ್ಲ್ಯಾನ್ ಪ್ರೀ ಪ್ಲ್ಯಾನ್ ಮಾಡಿರ್ಬೋದು ಅಂತಕ್ಕಂಥದ್ದು ಕೂಡ ಇಲ್ಲಿ ಭಾಳಷ್ಟು ಊಹೆ ಮಾಡೋದು ಊಹೆ ಮಾಡೋಕೆ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅದೇ ಒಂದು ಫ್ಲೈಓವರ್ ಒಳಗೆ ಫ್ಲೈಓವರ್ ಮೇಲೆ ಅಲ್ಲಿಂದ ದರೋಡೆ ಮಾಡಿ ಆರ್ ಬಿ ಐ ಅಧಿಕಾರಿಗಳಂತ ಹೇಳಿ ಆ ಒಂದು ಹಣವನ್ನು ಚೆಕ್ ಮಾಡೋ ರೀತಿ ಮಾಡಿ ಚೆಕ್ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಹಣವನ್ನು ತಮ್ಮ ವಾಹನದೊಳಗೆ ಹಾಕೊಂಡು ಹೋಗಿರ್ತಕ್ಕಂಥದ್ದು ಭಾಳಷ್ಟು ಒಂದು ಆಶ್ಚರ್ಯಕರವಾಗಿರ್ತಕ್ಕಂಥದ್ದು. ಇನ್ನೊಂದು ಅನುಮಾನ ಅಂತಂದ್ರೆ ಇಲ್ಲಿ ಅದ್ರೊಳಗಿರ್ತಕ್ಕಂಥವ್ರು ಯಾರಾದರೂ ಸಿಗ್ಬೋದು ಆ, ಅಂತಕ್ಕಂಥದ್ದು ಕೂಡ ಅನುಮಾನ ಐತಿ. ಈಗಾಗಲೇ ಸಸ್ಪೆಕ್ಟ್ಗಳನ್ನು ಮುಖ ಚ ಮುಖ ಚಹರೆಯನ್ನು ಪತ್ತೆ ಹಚ್ಚಾರು. ನೋಡೋಣ, ಆದಷ್ಟು ಬೇಗ ಈ ಒಂದು ತನಿಖೆ ಆ, ಮುಕ್ತಾಯ ಆಕತಿ. ಅದೇ ರೀತಿ ಅವು ದರೋಡೆಕೋರರನ್ನು ಕೂಡ ಆದಷ್ಟು ಬೇಗ ಹಿಡಿತಾರೋ ಅಂತಕ್ಕಂಥ ನಂಬಿಕೆ ಕೂಡ ಐತಿ.
ಈ ಒಂದು ದರೋಡೆ ಪ್ರಕರಣ ಇಡೀ ರಾಜಧಾನಿಯನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣವನ್ನು ಆದಷ್ಟು ಬೇಗ ಭೇದಿಸಲಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋವನ್ನು ಮುಗಿಸ್ತನು. ಎಲ್ಲರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮಸ್ಕಾರ. ಈಗೇನೇ ನೋಡತ್ತಿಲ್ಲ, ಇದೇ ಫ್ಲೈಓವರ್ ಮೇಲೆ ಆ ದರೋಡೆಕೋರರು ಇದೇ ವಾಹನ, ಅದು ಇದೇ ವಾಹನದೊಳಗ ಹಣವನ್ನ ತುಂಬಿಕೊಂಡು ಹೋಗ್ತಾ ಇದ್ರು. ಇದೇ ವಾಹನದ ಹಣವನ್ನ ದೋಚಿ ಪರಾರಿಯಾಗಿದ್ದರು.